ಹಾ,
ನಿಮ್ ಮುಂದ ನಿಂತು ನಿಮ್ ಕೈಯಿಂದ ಆಶೀರ್ವಾದ ಪಡ್ಕೊಂಡು ಮದುವೆ ಆಗ್ಬೇಕಂತ ಹೇಳಿ ಬಂದೀವಿ.
ಹಾ ಹೌದು ನೋಡ್ರಿ ಸ್ವಾಮಿಯಾರ, ಅದಕ್ಕ ಬಂದೇವ್ರಿ ನಾವು. ನೀವು ನಮಗ್ ಮುಂದೆ ನಿಂತ್ಕೊಂಡ ಮದ್ವಿ ಮಾಡಿ ಪುಣ್ಯ ಕಟ್ಕೋಬೇಕ್ರಿ ಸ್ವಾಮಿಗಳ.
ನನ್ನಂತ ಪರಿಸ್ಥಿತಿ ಬೇರೆ ಯಾರಿಗೂ ಬರೋದ್ ಬೇಡಪ್ಪ ಲಡ್ಡು ಮುತ್ತೆ.
ಲಡ್ಡು ಮುತ್ತೆನ ಅವತಾರ ಸಂಚಾರಿ ದೇವರ.
ಸರಿ, ಈ ಹಾರವನ್ನು ತೆಗೆದುಕೊಳ್ಳಿ.
ಸ್ವಲ್ಪ ಲಗುಣ ಮಾಡ್ರಿ ಸ್ವಾಮಿಯಾರ, ನಮಗ ತಡ್ಕೊಳೋದ್ ಆಗೋಲ್ದ ಈಗ.
ಏ
ಏನಪ್ಪ ತಮ್ಮ ಮಾಡೋದು?
ಮದುವೆ
ಮದ್ವೆ ರೀ ಅಪಾರ, ಮದ್ವೆ ಮಾಡ್ರಿ.
ಹಂಗ ಬಿಡಿಸಿ ಹೇಳಪ್ಪ ತಮ್ಮ, ಕೌನ್ಸಿನಾಗ ಬಡಿಬೇಡ.
ಲಗುನ ಮಾಡ್ರಿ ಯಪ್ಪ.
ಹಾಗ
ಅವ ತಡ್ಕೋತೀನಿ ಬಿಡ್ತದ ನನಗೆ ಗೊತ್ತಿಲ್ಲ. ಪಟ್ಟ ಮಾಡು ಯಪ್ಪ, ನನಗೆ ತಡ್ಕೊಳ್ಳೋದು ಆಗೋದು.
ನಿನಗೇನಾತವ ಈಗ? ನಿನಗೇನ್ ಮಾಡ್ಬೇಕು ಮತ್ತ?
ಅದ ಯಪ್ಪ ಮದುವೆನ
ಹಂಗ ಬಿಡಿಸಿ ಹೇಳವ ಮಗಳ, ಕೌನ್ಸಿನಾಗ ಬಡಿಬೇಡ ಹಾಗ.
ಅದು ಹಂಗಲ್ರಿ ಯಪ್ಪರ.
ಮತ್ತೆ ಹೆಂಗವ ಮಗಳ? ಹಂಗೂ ಇಲ್ಲ ಹಿಂಗೂ ಇಲ್ಲ,
ಶೆಟ್ಟಿ ಬರ್ರಿ ಯಪ್ಪರ, ಹೇಳ್ತೀನಂತ ಹೆಂಗಂತ
ಹಂಗೂ ಇಲ್ಲ ಹಿಂಗೂ ಇಲ್ಲ. ಈ ಹಾರವನ್ನು ತೆಗೆದುಕೊಳ್ಳಿ ಮಗಳೇ. ನಿನ್ನ ಕೈಯಲ್ಲಿರುವ ಹಾರವನ್ನು ಆ ನಿನ್ನ ಗಂಡನಿಗೆ ಹಾಕು.
ಹಾಕ್ಲೆ ಏನ ನೀನಪ್ಪ ನಿನಗ ಹಾಕ್ತೀನಂತ ಒಲ್ಲೆ.
ಮಗನೇ, ನಿನ್ನ ಕೈಯಲ್ಲಿರುವ ಹಾರವನ್ನು ನನಗೆ ಕೊಡು, ಅವಳಿಗೆ ನಾನು ಹಾಕುತ್ತೇನೆ.
ಏಯ್ ಯಾಕ ಯಾಕ ತಿಂಡಿ ಮೈಯಂಗ?
ಬ್ಯಾಡಂತ್ಯಾ? ಸರಿ, ನೀನೇ ಹಾಕು.
ಸ್ವಾಮಿಗಳ ಹತ್ರ ಆಶೀರ್ವಾದ ತಗೊಂಡ್ ಬಾ, ಮದ್ವೆ ಮಾಡ್ಯಾರ ಪುಣ್ಯ ಕಟ್ಕೊಂಡಾರ ಅವ್ರು. ಬಾ ಬಾ ಬಾ.
ತಡಿ ತಡಿ, ಮಕ್ಕಳು ಹಡಿ ಅಂತ ಹೇಳ್ತಾನೆ, ಯಾಕೆ ಅವಸರ ಮಾಡ್ತಿ?
ನೀವಿಬ್ರು ಲಘುನ ಒಂದ್ 8-10 ಮಕ್ಕಳನ್ನ ಹಡ್ದು ನಮ್ಮ ದೇಶದ ಜನಸಂಖ್ಯೆ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಮಾಡ್ರಿ.
ಹಂಗಾರ ಸ್ವಾಮಿಗಳ ಇನ್ನ ನೀವು ಜಾಗ ಖಾಲಿ ಮಾಡ್ರಿ. ಇನ್ನ.
ಏಯ್ ಪಾಪ ಅಪ್ಪರ್ಗ ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು. ಅಪ್ಪರ ನೀವು ಸೀದಾ ನಿಂದ್ರಿ, ನಿಮಗ ನಾವು ಮಾಡ್ತೀವಿ.
ಮಾಡುದೆಲ್ಲ ಮಾಡ್ಯವ ಮಗಳ, ಮತ್ತೇನ್ ಮಾಡ್ಬೇಕಂತ ಮಾಡಿ ಇನ್ನ?
ಅಯ್ಯಪ್ಪ ನಮಸ್ಕಾರ ಮಾಡ್ತೀವಿ ಯಪ್ಪ.
ಹಂಗ ಬಿಡಿಸಿ ಹೇಳುವ ಆ ಮಗಳ, ಕೌನ್ಸಿನಾಗ ಇಡ್ಬೇಡ ಹಾಗ.
ಯಪ್ಪ ಅರ್ಥ ಅಲ್ಲಕ ಶೆಡ್ಡಿ ಬಾಯಪ್ಪ ಅರ್ಥ ಮಾಡಿಸ್ತೀನಂತ.
ಹೋಗೋಣ ಈಗ ನೆಕ್ಸ್ಟ್ ಅದಕ್ಕೆ.
ಅಪ್ಪ ಇಲ್ಲ ಕೈ ಇಟ್ಟ ಪುಣ್ಯಕ ಡುಬ್ಬದ ಮೇಲೆ ಇಳಿಲ್ಲ, ಪಾವನ ಹಾಕಿದ್ ಮತ್ತವ.
ಮಗಳೇ, ಇವನ್ ಜೋಡಿ ಚಂದಗ ಬಳೆ ಮಾಡುವ.
ಏನಂದಿವ? ಏನಂದ್ಯಪ್ಪ?
ಮಗಳೇ, ಇವನ್ ಜೋಡಿ ಚಂದ ಬಳೆ ಮಾಡುವ.
ಅದ ಅವಂದಿತ್ತು, ನೀ ಹೇಳಿದೆ ಏನ್ ಮಾಡಕ್ ಆಗುದಿಲ್ಲ ಈಗ.
ಹಂಗ ಹಂಗ.
ಯಾರು ಬರ್ಬೇಕು? ನಾವ? ಸಾರಿ, ಆಮೇಲೆ ಬರ್ತೀವಿ, ಬಿಸಿ ಇದೀವಿ ಈಗ.
ಮುಂದ ಏನಿಲ್ಲ, ನಾನು ನಿನ್ನ ಕೂಡಿ ಅಣ್ಮುಣ್ಗೋಣ ಬಾಯಿನ.
ಏನು ಮಾಡ್ತಿ? ಅಪ್ಪ ಬಂದ ಮುಂಚೆನೆ ನಿಂತಾನ, ಏನ್ ಹೊಯ್ಕೋತಿಲ್ಲ ಯಪ್ಪ? ಹೇಳ ಬಡ ಬಡ.
ಮಾವ, ನಾವು ಈ ಕಡೆಯಿಂದ ಬರ್ತೀವಿ ಮನೆಗೆ, ಸ್ವಲ್ಪ ಹಿಂಗ ಅಡ್ಡಾಡಿ ದೇವಸ್ಥಾನಕ್ಕೆ ಹೋಗಿ
ಹೇಳ್ತಾನ ತಡ್ಲೆ ಅಪ್ಪ, ಹಂಗ್ಯಾಕ್ ಮಾಡ್ತಿ?
ಒಂದಿಟ್ಟು ದೇವ್ರ ಆಶೀರ್ವಾದ ತೊಗೊಂಬರ್ತೀವಿ. ನೀ ಮೊದಲು ಜಾಗ ಖಾಲಿ ಮಾಡು.
ಏ ತಡ್ಲೆ, ಏ ಅಪ್ಪ ಹೇಳಿ ಡ್ಯಾಡಿ.
ಮಗಳ ಹಸ ಮೈಗಂದ್ರೆ ಹಿಂಗೆಲ್ಲ ದಾರ್ಯ ನಿಂದಿರ್ಬೇಡ್ರಿ, ಮನಿಗೆ ನಡ್ರವ.
ನೋಡು ಬರಬ್ಬರಿ ಇದು ನಮ್ಮಪ್ಪ ಮಾತು ಕರೆಕ್ಟ್, ಇದು ನಮ್ಮ ಅಪ್ಪನ ಮಾತು. ಯಪ್ಪ ನೀ ನಿಂದ್ರ ಸೀದಾ ನಿನಗೂ ನಾವು ಮಾಡ್ತೀವಿ.
ಏನು ವಾ ಮಗಳ ಮಾಡುದು?
ಏ ಯಪ್ಪ ನಮಸ್ಕಾರ, ಯಪ್ಪ ನಮಸ್ಕಾರ. ನಮ್ಮಪ್ಪ ನನ್ನ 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 ಕಣ್ಣು ಗುಡ್ಡಿ ಕೇಳ್ತಾನೆ, ಕಿವಿ ಏನೇನು ಮಾಡ್ತಾನೋ ಏನು. ಹೌದು, ಅವನು ರೊಚ್ಚಿಗೆದ್ದ. ಅವಾಗೂ ಬೇಕು ಆಂಟಿ ಸದ್ಯ ಮೆಟ್ಟಿಗೆ ಈಗ ಬೇಕಿಲ್ಲ ಚಿಗ ನಮ್ಮ ಅಪ್ಪಗ ಆಂಟಿ.
ಹಾ ಹಾ, ಮತ್ತೆ ತಡ ಮಾಡ್ತೀವಿ, ನನಗಿಲ್ಲಿ ತಡ್ಕೊಳೋದು ಆಗವಲ್ದು.
ಓಕೆ ಬೇ.
ಹಾ ಓಕೆ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಐಸು ನೀ ಹಗರಿಲ್ಲ, ನನ್ನ ಪ್ರೀತಿಗೆ ನೀ ಒಲದಲ್ಲ,
ಆಹಾ.
ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಐಸು ನೀ ಹಗರಿಲ್ಲ, ನನ್ನ ಪ್ರೀತಿಗೆ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹುಡುಗಿ ಮೈ ಮ್ಯಾಲ ಮಾಡಿಕೊಂಡ ಬರತೀನಿ ಸ್ಟೈಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಂದ ಸಿಗಲಿಲ್ಲ. ಹುಲಿ ಬಣ್ಣ ಹುಡುಗಿ ಮೈ ಮ್ಯಾಲ ಮಾಡಿಕೊಂಡ ಬರತೀನಿ ಸ್ಟೈಲ. ನಿನ್ನ ಮ್ಯಾಲ ಹೋತನ ಕ್ಯಾಲ, ನಿನ್ನ ಮ್ಯಾಲ ಹೋತನ ಕ್ಯಾಲ, ಪುರ ಮಾಡಿ ನನಗ ಸಿಕ್ಕೆಲ್ಲ.
ಮಾಮ.
ನಡೀಗ ಸೆಟ್ಟಿಗೆ ಕುಂಟೆ ಬೆಲೆ ಆಡಕ.
ಎದಕ್ಕ ಕುಂಟೆ ಬಿಲ್ಲಿ ಆಡಕ?
ಸೆಟ್ಟಿಗೆ ಸೆಟ್ಟಿಗೆ.
ಫಸ್ಟ್ ನೈಟ್ ನಮ್ದೈತಿ ಇವತ್ತು, ಫಸ್ಟ್ ನೈಟ್ ಐತಿ.
ಸೆಟ್. ಹಾ, ಅದ ಅಲ್ಲೇ ಹೋಗೋಣ.
ನಡಿ ಹೋಗೋಣ ಗೋವಾಕ್ಕ.
ನಡಿ.